ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi.
ನೋಡಿ, ವಿಜಯಪುರ ಶಹರದ ಬಾಗಲಕೋಟ್ ರಸ್ತೆ ಈ ಥರ ದಿನಾಲು ಟ್ರಾಫಿಕ್ ನೋಡಿ. ಇಂಥ ಇಲ್ಲೇನು ಫುಟ್ಪಾತ್ ಇಲ್ಲ. ಸಾರ್ವಜನಿಕರು ತಮ್ಮ ಪ್ರಾಣವನ್ನು ಕೈಯಲ್ಲಿ ಹಿಡಿದುಕೊಂಡೇ ಸಾಗಬೇಕು. ನಮ್ಮಲ್ಲಿ ಇರುವ ಜನಪ್ರತಿನಿಧಿಗಳು ಜಾತಿ, ಧರ್ಮ, ಕುಲ, ಗೋತ್ರ ಇದರ ಸಲುವಾಗಿ ಹುಟ್ಟಿದ್ದಾರೆ. ಇವರೆಲ್ಲ ಇಲ್ಲಿ ನಮ್ಮ ವಿಜಯಪುರ ನಗರ ಅಭಿವೃದ್ಧಿಗೊಳಿಸಬೇಕು, ಜನರ ಕಷ್ಟಗಳನ್ನು ನಿವಾರಣೆ ಮಾಡಬೇಕು ಅನ್ನುವಂಥ ಮನಸ್ಥಿತಿ ಇರಲಾರ್ದ ದುಷ್ಟ ಭ್ರಷ್ಟ ಜನಪ್ರತಿನಿಧಿಗಳಿಗೆ ನಾವೇನು ಮತ ಹಾಕಿ ಆರಿಸಿ ತರ್ತಾ ಇದ್ದೀವಲ್ಲ, ಇದು ನಮ್ಮ ದೇಶದ ದೊಡ್ಡ ದುರಂತ, ನಮ್ಮ ಜಿಲ್ಲೆಯ ಎಲ್ಲ ಸಮಸ್ತ ನಾಗರಿಕರ ದುರಂತ. ಬರೇ ಹಣ ಹೆಂಡ ಕಂಡಗೆ ಮರಳಾಗಿ ಏನು ಮತ ಹಾಕ್ತಾ ಇದ್ದೀವಿ, ಅದು ದೊಡ್ಡ ದುರಂತ. ನೋಡಿ, ನಾವು ನಾಲ್ಕೈದು ಸಾರಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಉಸ್ತುವಾರಿ ಸಚಿವರಿಗೆ, ನಗರ ಶಾಸಕರಿಗೆ, ಪ್ರತಿಯೊಬ್ಬರಿಗೂ ಮನವಿ ಕೊಟ್ಟರು ಕೂಡ ಇದು ಮನಗುಳಗಿಸಿ, ಆಮೇಲೆ ಈ ಬಾಗಲಕೋಟ್ ರಸ್ತೆ ಇದು ಅತಿಕ್ರಮಣ ಏನಾಗಿದ್ರೆ ತೆರವುಗೊಳಿಸಿ ಸಂಪೂರ್ಣ ಮಾಸ್ಟರ್ ಪ್ಲಾನ್ ರಸ್ತೆ ಆಗ್ಬೇಕಂತ ಹೇಳಿ ನಾವು ಸಾಕಷ್ಟು ಬಾರಿ ಮನವಿ ಮಾಡ್ತಿದ್ರು ಕೂಡ ಇವರು ಜನಪ್ರತಿನಿಧಿಗಳಿಗೆ ಬರೇ ಹಿಂದೂಗಳ ಮತ ಪಡೆದು ಮತ್ತೆ ಶಾಸಕರಾಗಬೇಕು, ಮಂತ್ರಿಗಳಾಗಬೇಕು, ಆದ್ರೆ ಅಭಿವೃದ್ಧಿ ಕೆಲಸ ಅಂತೂ ಮರೀಚಿಕೆ. ಇಂಥ ಜನಪ್ರತಿನಿಧಿಗಳಿಗೆ ನಾವು ಆಯ್ಕೆ ಮಾಡಿಕೊಂಡು ನಮ್ಮ ಪ್ರಾಮಾಣಿಕ ವ್ಯವಸ್ಥೆ, ದೇಶದ ವ್ಯವಸ್ಥೆನೇ ಹಾಳು ಮಾಡಿಕೊಳ್ತಾ ಇದ್ದೀವಿ. ಈಗಾದರೂ ಕೂಡ ಎಚ್ಚೆತ್ತುಕೊಂಡು ದಿನಾಲೂ ಈ ತರ ಸಮಸ್ಯೆ ಇಲ್ಲಿ ಬಾಗಲಕೋಟೆ ರಸ್ತೆ ಸಂಪೂರ್ಣ ಮಾಸ್ಟರ್ ಪ್ಲಾನ್ ಆಗಬೇಕು ಅಂತ ಹೇಳಿ ನಾವು ಎರಡು ಸಲ ಮನವಿ ಮಾಡಿದ್ರು ಯಾರು ಗಮನಕ್ಕೆ ತರ್ತಾ ಇಲ್ಲ. ಯಾಕಂದ್ರೆ ಈ ಕಡೆ ಭಾಗದಲ್ಲಿ ಯಾವ ಜನಪ್ರತಿನಿಧಿಗಳಿಲ್ಲ, ಯಾರು ಮಂತ್ರಿ ಮಹೋದಯರಿಲ್ಲ, ಆಮೇಲೆ ಸಂಸದರಿಲ್ಲ. ಯಾರ್ಯಾರು ಸಂಸದರು, ಮಂತ್ರಿ ಮಹೋದಯರು, ಶಾಸಕರು ಯಾವ ಯಾವ ಜಾಗದಾಗಿದ್ದೀರಿ, ಆ ಜಾಗ ಎಲ್ಲ ನೀವು ಮಾಸ್ಟರ್ ಪ್ಲಾನ್ ರಸ್ತೆ ಮಾಡ್ಕೊಂಡಿದ್ದೀರಿ. ಈ ಕಡೆ ಯಾರು ಜನಪ್ರತಿನಿಧಿಗಳಿಲ್ಲ, ಬರೀ ಸಾರ್ವಜನಿಕರು ಮಾತ್ರ ಇದ್ದಾರೆ. ಇದನ್ನ ಮಾಸ್ಟರ್ ಪ್ಲಾನ್ ಮಾಡ್ತಾ ಇಲ್ಲ ನೀವು. ಇಂಥ ಸ್ವಾರ್ಥ ಜನಪ್ರತಿನಿಧಿಗಳಿಗೆ ನಾವು ಆಯ್ಕೆ ಮಾಡಿ ಅಲ್ಲಿ ಕಳಿಸ್ತಾ ಇರೋದು ದೊಡ್ಡ ದುರಂತ. ಮುಂದಿನ ದಿನಮಾನದಲ್ಲಿ ಅದು ಆಗಬಾರ್ದು, ಎಚ್ಚೆತ್ತುಕೊಳ್ಬೇಕು ಅಂತೇಳಿ ಸಮಸ್ತ ನಾಗರಿಕರ ಪರವಾಗಿ ನಾವು ಮನವಿ ಮಾಡ್ಕೊಳ್ತಾ ಇದ್ವಿ. ನೋಡಿ, ಪ್ರತಿ ದಿನಾಲೂ ಈ ತರ ಸಮಸ್ಯೆ, ದಿನಾಲೂ ಈ ತರ ನರಕ ಅನುಭವಿಸಬೇಕು ಸಾರ್ವಜನಿಕರು. ಯಾತಕ್ಕಾಗಿ ನಾವು ತೆರಿಗೆ ಕಟ್ಟಬೇಕು? ಸರ್ಕಾರಕ್ಕೆ ಯಾಕೆ ತೆರಿಗೆ ಕಟ್ಟಬೇಕು? ಸರಿಯಾಗಿ ಮೂಲಭೂತ ಸೌಲಭ್ಯಗಳು ಪ್ರತಿಯೊಬ್ಬರಿಗೆ ಮುಟ್ಟಬೇಕಂತೇಳಿ ಸರ್, ಇದು ಈ ತರ ದಿನಾಲು ಹಿಂಗ್ ಸಮಸ್ಯೆ ಇಲ್ರಿ ಇಲ್ಲಿ. ಇದು ಮಾಸ್ಟರ್ ಪ್ಲಾನ್ ರಸ್ತೆ ಆಗ್ಬೇಕು ಆಗ್ಬಾರ್ದ್ರಿ? ಆಗ್ಬೇಕಾ ಆಗ್ಬಾರ್ದ್ರಿ? ಆಗ್ಬೇಕ್ರಿ ಮೇಡಮ್. ನೋಡಿ, ಈ ತರ ಪ್ರತಿಯೊಬ್ಬ ಸಾರ್ವಜನಿಕರು ಇದು ಮಾಸ್ಟರ್ ಪ್ಲಾನ್ ರಸ್ತೆ ಆಗ್ಬೇಕು. ಇದು ಈ ತರ ದಿನಾಲು ಸಮಸ್ಯೆ. ಈ ಕಡೆ ಜನಪ್ರತಿನಿಧಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳೇ, ತಮ್ಮ ಕೆಲಸ ಏನು? ಇಲ್ಲಿ ನಾಗರಿಕರಿಗೆ ಎಷ್ಟು ಅನ್ಯಾಯ ಆಗಬಾರ್ದು, ಮೂಲಭೂತ ಸೌಲಭ್ಯಗಳು ಒದಗಿಸುವಂತ ದಿಟ್ಟ ಕ್ರಮ ತಗೋಬೇಕು. ಇದು ಅತಿಕ್ರಮಣ ಆಗಿದ್ರೆ ತೆರವುಗೊಳಿಸುವ ಕೆಲಸ. ಮತ್ತೆ ಇದು ಅಗಲೀಕರಣ ಆಗ್ಬೇಕಾದ್ರೆ ಅದು ಮಹಾನಗರ ಪಾಲಿಕೆಗೆ ಮಾಹಿತಿ ಒದಗಿಸಿ, ಇದು ಏನು ಅವರು ಪರಿಹಾರ ಏನು ಕೊಡಬೇಕಾಗಿತ್ತು ಅಂದ್ರೆ ಸರ್ಕಾರಕ್ಕೆ ಇದನ್ನು ಮನವಿ ಕಳಿಸಿ, ಇಲ್ಲ ಸಾರ್ವಜನಿಕರ ಭಯಂಕರ ತೊಂದರೆ ಆಗ್ತಾ ಇದೆ, ಆ ತೊಂದರೆ ನಿವಾರಣೆ ಆಗ್ಬೇಕಾದ್ರೆ, ಇದು ಮಾಸ್ಟರ್ ಪ್ಲಾನ್ ಆಗ್ಬೇಕಾದ್ರೆ ಇಲ್ಲಿ ಜನಗಳಿಗೆ ಏನು ಪರಿಹಾರ ಕೊಟ್ಟು ಇದರ ಮಾಸ್ಟರ್ ಪ್ಲಾನ್ ರಸ್ತೆ ಮಾಡಬೇಕಾಗಿದೆ. ಇದು ಭಾರಿ ಇಕ್ಕಟ್ಟಿನ ಪರಿಸ್ಥಿತಿ, ಒಂದು 15 ಫೂಟ್ ಇಲ್ಲ, ಹೆಂಗ ಗೊತ್ತಾಗೋದಿಲ್ಲ ಅಂತ ನಮಗೆ ವಿಚಿತ್ರ ಆಗ್ಬಿಟ್ಟದ. IAS ಅಧಿಕಾರಿ ಇದ್ದೀರಿ, ಬರೇ ಶಾಸಕರ ಮಂತ್ರಿಗಳ ಹೇಳ್ದಂಗೆ ಕೇಳೋದಲ್ಲ, ಸಾರ್ವಜನಿಕರ ಎಷ್ಟೊಂದು ಕಷ್ಟ ಆಗ್ತದೆ ಅನ್ನುವಂಥದ್ದನ್ನು ಅರಿಬೇಕಲ್ಲ ಪ್ರತಿಯೊಬ್ಬರು. ಇದು ಆಗಬಾರ್ದು ಅನ್ನುವಂಥದ್ದು ತಮಗೆ ನಾವು ವಿನಂತಿ ಮಾಡಿಕೊಳ್ತಾ ಇದ್ದೀವಿ. ಸರ್, ಇದು ದಿನಾಲು ಈ ಟೈಪ್ ಸಮಸ್ಯೆ ಆಗ್ತದೆ, ಟ್ರಾಫಿಕ್ ಜಾಮ್? ಹಾ, ದಿನಾಲು ದಿನಾಲು ಒಟ್ಟು ಒಂದ್ಸಲ ಎರಡು ಸಲ ಒಟ್ಟು ಆಗುದೇ ಇದು. ಇದಕ್ಕೇನು ಪರಿಹಾರ ಅನ್ನೋದಿಲ್ಲ. ಇದು ನಾವೇನೋದು ಸಾರ್ವಜನಿಕರು ಇಲಾಖೆಗಳು ಒಂದು ಐದಾರು ಇಲಾಖೆ ಇದಾವೆ, ಸಾರ್ವಜನಿಕ ಇಲಾಖೆ. ಇದು ಈ ರಸ್ತೆಗೆ ಎಷ್ಟೊಂದು ಒತ್ತಡ ಇದೆ ರಸ್ತೆ. ತಾವು ಶಾಸಕರು, ಮಂತ್ರಿ ಮಹೋದಯರು ಎಲ್ಲೆಲ್ಲಿದಾರ ಅಲ್ಲೆಲ್ಲ ಮಾಸ್ಟರ್ ಪ್ಲಾನ್ ರಸ್ತೆ ಮಾಡ್ಕೊಂಡಾರ. ಈ ರಸ್ತೆ ಶಾಲಾ ಕಾಲೇಜುಗಳು ಇರುವಂತ ರಸ್ತೆ, ಆಮೇಲೆ ಎಲ್ಲ ಸರ್ಕಾರಿ ಇಲಾಖೆಯಲ್ಲಿದೆ, RT ಆಫೀಸಲ್ಲಿದೆ, ನೀರಾವರಿ ಇಲಾಖೆಯಲ್ಲಿದೆ, ಆಮೇಲೆ PDC college ಇದೆ, ಸರ್ಕಾರಿ ವೈದ್ಯಕೀಯ ಕಾಲೇಜ್ ಇದೆ, ಅದ ಇಲ್ಲದ್ರಿ. ಆಮೇಲೆ ಕೋರ್ಟ್ ಇದೆ, ಎಲ್ಲ ಸಾರ್ವಜನಿಕರ ಅಡ್ಡಾಡು ಹೆಸ್ಕಾಂ ಇಲಾಖೆ ಇದೆ, ಚಿಕ್ಕ ನೀರಾವರಿ ಇಲಾಖೆ ಇದೆ, ಅದ ಇಲ್ರಿ. ಮತ್ತೆ ಇಲ್ಲೆಲ್ಲ ಸಾರ್ವಜನಿಕರಿದ್ದ ರಸ್ತೆ ನೋಡಿ, ಇಲ್ಲ ಟ್ರಾಫಿಕ್ ಆಗ್ಬಿಟ್ಟು. ಈ ರಸ್ತೆ ಮಾಸ್ಟರ್ ಪ್ಲಾನ್ ಮಾಡಬೇಕು. ಏನ ಅಲ್ಲಿ ತಮ್ಮ ಶಾಸಕರು, ಮಂತ್ರಿ, ಸಂಸದರು ಎಲ್ಲಿದಾರೆ ಆ ಏರಿಯಾ ಮಾಸ್ಟರ್ ಪ್ಲಾನ್ ಮಾಡ್ಕೊಂಡು ಆರಾಮ ಅವರು VIP ಜೀವನ ಮಾಡ್ತಾ ಇದಾರ. ಇಲ್ಲಿ ಜನರಿಗೆ ಈ ತರ ಕಷ್ಟ ಅನುಭವಿಸ್ತಾ ಇದಾರ. ಈ ಜನಾಯನ ಕಡೆಯವ್ರು ಏನ್ ಟ್ಯಾಕ್ಸ್ ಕಟ್ಟುದಿಲ್ಲ? ಹೇಗೆ ಬಾಲ್ಕೋಟ್ ರಸ್ತೆ ಅಡ್ಡಾಡೋರ್ಗೆ ಟ್ಯಾಕ್ಸ್ ಕಟ್ಟುದಿಲ್ಲ ಸರ್ಕಾರಕ್ಕೆ? ಹಾ, ಮತ್ತೆ ಇದೆಲ್ಲ ಮಾಸ್ಟರ್ ಪ್ಲಾನ್ ಆಗಿ ಇಂಥ ಕಷ್ಟ ನಿವಾರಣೆ ಮಾಡೋರು ಯಾರು? ನೋಡಿ ಜನಪ್ರತಿನಿಧಿಗಳೇ, ಉಸ್ತುವಾರಿ ಸಚಿವರೇ, ತಾವು ಬರೀ ಬಬಲೇಶ್ವರ ಮತಕ್ಷೇತ್ರಕ್ಕೆ ಅಷ್ಟೇ ಉಸ್ತುವಾರಿ ಸಚಿವರಲ್ಲ, ನೀವು ಎಂಟು ಏನು ಮತಕ್ಷೇತ್ರ ಏನ ಇದಾವ, ಎಂಟು ಏನ ಶಾಸಕ ಅದು ನೀವು ಉಸ್ತುವಾರಿ ಸಚಿವರಿದ್ದೀರಿ. ಬರೀ ನೀವು ಬಬಲೇಶ್ವರ ಮತಕ್ಷೇತ್ರಕ್ಕೆ ಅಷ್ಟೇ ಶಾಸಕರಲ್ಲ, ಮಂತ್ರಿ ಅಲ್ಲ. ನೀವು ಉಸ್ತುವಾರಿ ಸಚಿವರಂದ್ರೆ ನಮ್ಮ ವಿಜಯಪುರ ಜಿಲ್ಲೆಯ ಜನರಿಗೆ ಯಾವ ಥರದ ಅನ್ಯಾಯ ಆಗಬಾರ್ದು ಅನ್ನೋಂಥದ್ದು ತಾವು ಯಾಕೆ ಈ ಕಡೆ ಗಮನ ಹರಿಸ್ತಾ ಇಲ್ಲ? ತಮ್ಮ ಭಾಗಕ್ಕೆಲ್ಲ ಉಸ್ತುವಾರಿ ಸಚಿವರು ತಮ್ಮ ಸೊಲ್ಲಾಪುರ ರಸ್ತೆ ಎಲ್ಲ ಮಾಸ್ಟರ್ ಪ್ಲಾನ್ ಮಾಡ್ಕೊಂಡಿದ್ದೀರಿ ನೀವು. ಬಾಗಲಕೋಟೆ ರಸ್ತೆ ಯಾಕೆ ಮಾಸ್ಟರ್ ಪ್ಲಾನ್ ಮಾಡ್ತಾ ಇಲ್ಲ?
ಇದೇ ನಿಮ್ಮ ಕಣ್ಣಿಗೆ ಕಾಣ್ತಾ ಇಲ್ಲ? ಮುಂದಿನ ದಿನಮಾನದಲ್ಲಿ ನಿಮಗೆ ಉಗ್ರ ಹೋರಾಟ ಮಾಡ್ತಾರೆ ಎಲ್ಲ ಜನ ಅನ್ನುವಂಥದ್ದು ತಮಗೆ ನಾವು ಮನವರಿಕೆ ಮಾಡ್ತಾ ಇದ್ದೀವಿ. ಇಂಥ ಅನ್ಯಾಯ ಕೆಲಸ ಆಗಬಾರ್ದು. ನೋಡಿ, ದಿನಾಲು ಎರಡು ಮೂರು ಸಲ ಈ ಟೈಪ್ ಬಾಗಲಕೋಟೆ ರಸ್ತೆಯಲ್ಲಿ ಈ ತರ ಟ್ರಾಫಿಕ್ ಜಾಮ್ ಆಗ್ತಾ ಇದೆ. ಇವ್ರು ನಗರ ಶಾಸಕರಂತೂ ಹಿಂದೂ ಮುಸ್ಲಿಂ ಅನ್ಕೊಂಡು ವಿಷ ಬೀಜ ಬಿತ್ತಿ ತಮ್ಮ ವೋಟ್ ಬ್ಯಾಂಕಿನ ಸಲುವಾಗಿ ಇವ್ರು ಬರೇ ನಮ್ಮ ಬಿಜಾಪುರ ನಗರ ಶಾಸಕರಾಗಿ ಬಿಜಾಪುರ ಜನರ ಬಗ್ಗೆ ಅವ್ರ ಕಲ್ಪನೆ ಇಲ್ಲ. ಅವ್ರ ಕಲ್ಪನೆ ಇರೋದು ಬರೇ ಹಿಂದೂಗಳ ಮತ ಪಡಿಬೇಕು, ನಾವು ಬರೇ ಶಾಸಕರಾಗಬೇಕು, ಅದೊಂದೇ ತಲೆಯಾಗ ಅವ್ರಿಗೆ. ಹಂಗಂದ್ರೆ ನಡೆದಿಲ್ಲ. ಮುಂದಿನ ದಿನಮಾನದಲ್ಲಿ ತಕ್ಕ ಪಾಠ ಕಲಿಸ್ತಾರೆ ಅನ್ನುವಂಥದ್ದನ್ನು ಈ ವಿಡಿಯೋ ಮುಖಾಂತರ ತಮಗೆಲ್ಲರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನನ್ನ ಹೆಸರು ಜಗದೇವ್ ಸೂರ್ಯವಂಶಿ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೈನ್ಯದ ರಾಜ್ಯಾಧ್ಯಕ್ಷ. ಧನ್ಯವಾದಗಳು.